ನಗರದಲ್ಲಿ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ವತಿಯಿಂದ ಸಾರ್ವಜನಿಕ ಕುಂದುಕೊರತೆಗಳನ್ನು ಪರಾಮರ್ಶಿಸಿ ವಿಲೇವಾರಿಗೊಳಿಸುವ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ ನಡೆಸಲಾಯಿತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದು, ನೂರಾರು ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳ ಅಹವಾಲುಗಳನ್ನು ಶಾಸಕರಿಗೆ ಸಲ್ಲಿಸಿದರು. ಸಾರ್ವಜನಿಕರ ಕೆಲವೊಂದು ಅಹವಾಲುಗಳನ್ನು ಸ್ಥಳದಲ್ಲೇ ಬಗೆಹರಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಮಂಗಳ, ಉಪ ವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬಿ, ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ ಅನಿಲ್ ಕುಮಾರ್, ತಾಲೂಕು ದಂಡಾಧಿಕಾರಿ ಹರ್ಷವರ್ಧನ್, ತಾಲೂಕು ಪಂಚಾಯತಿ ಇಒ ಮುನಿಯಪ್ಪ ಸೇರಿದಂತೆ ಮುಂತಾದ ಅಧಿಕಾರಿಗಳು ಹಾಜರಿದ್ದರು.
ಖಾತೆ ಆಗಿದೆ, ಎಲ್ಲ ಆಗಿದೆ. ಖಾತೆ ಆಗಿದೆ, ಎಲ್ಲ ಡಾಕ್ಯುಮೆಂಟ್
ಎಸ್ ಪಿ ಇದಾರಲ್ಲ, ಅವ್ರು ನಿಂತ್ಕೊಂಡು ಆಟ ಆಡ್ತಿದ್ದಾರೆ. ಏನು ಅನ್ಕೊಬೇಕು ಮ್ಯಾಕ್ಸ್ ಇನ್ನೂ ಹೊಸ್ದಾಗಿ ಬಂದಿರೋ.
ಕಂಪ್ಲೇಂಟ್ ಕೊಟ್ಟಿದೆ.
ಅಮ್ಮ, ಹಾ, ಇಲ್ಲಿ ಕೊಡ್ಬೇಕಮ್ಮ, ವೇಮಗಲಲ್ಲಿ. ವೇಮಗಲ್ ಸ್ಟೇಷನ್ಗೆ ಹೋಗಮ್ಮ.
ಏನು ಇಂಗ್ಲೀಷ್ ಮಾಡೋದು?
ಇಲ್ಲ ಸರ್, ಇವ್ರ ಅರ್ಜಿ ಅಲ್ಲಿ ಕೊಡಿ. ಅದೇ ಡಿ ಸಿ ಆರ್.
ನಾಗಲಾಪುರ.
ಇದು ಎನ್ ಎಚ್ ಕೂಡ ಹೋಗ್ಬಿಟ್ಟು ಎಲ್ಲ ಕೆಲವು ತಗೊಂಡು.
ಕಾರ್ಯನಿರ್ವಹಣಾಧಿಕಾರಿ. ಇದು ನಿಮ್ಮದು ಇಲ್ಲಿ ಇಪ್ಪತ್ತೈದು
ಹೆಸರು ಬರ್ತಾ ಇದೆಯಾ ಆಲ್ರೆಡಿ?
ಗೋಮಾಳ ನಾಗರಾಜ್.
ಇಲ್ಲ, ಅರ್ಜಿ ಆಗಿದೆ ಅಷ್ಟೇ,
ಇವಾಗ ಅರ್ಜಿ ಎಲ್ಲಿ ನೀವು ಯಾವ್ದು?
ಫಿಫ್ಟಿ ತ್ರೀ ಅರ್ಜಿ
ಓಕೆ ಸರಿ, ಈ ಸತಿ ನಾವು ಕಮಿಟಿ ಕುತ್ಕೊಳ್ತೀವಿ. ಕಮಿಟಿ ಆಗಿದೆ, ಕಮಿಟಿ ಕುತ್ಕೊಂಡು ಕಮಿಟಿ ಕುತ್ಕೊಳ್ತೀವಿ. ಅಸೆಂಬ್ಲಿ ಆದಮೇಲೆ ಬನ್ನಿ, ಲಿಸ್ಟ್ ತೊಗೊಂಡು ಬನ್ನಿ, ನಾನು ಮಾಡ್ತೀನಿ. ಕಮಿಟಿ ನಾವೆಲ್ಲ.
A C A C A C.